ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆಯ ಮಿಂದಡಿಲ್ಲ, ತುಟ್ಟ ತುದಿಯ ಮೇರುಗಿರಿಯ ಮೆಟ್ಟಿ ಕೂಗಿದಡಿಲ್ಲ, ನಿತ್ಯ ನೇಮದಿಂದ ತನುವ ಮುಟ್ಟಿಕೊಂಡಡಿಲ್ಲ, ನಿಚ್ಚಕ್ಕಿನ ಗಮನ ಒಂದಂದಿಗೆ ಅತ್ತಲಿತ್ತ ಹರಿವ ಮನವ ಚಿತ್ತದಲ್ಲಿ ನಿಲ್ಲಿಸಬಲ್ಲಡೆ ಬಚ್ಚಬರಿಯ ಬೆಳಗು ಗುಹೇಶ್ವರನೆಂಬ ಲಿಂಗವು. ನಮ್ಮಲ್ಲಿ ಬಹುಸಂಖ್ಯಾತ ಜನರು ಧರ್ಮ ದೇವರನ್ನ ನಂಬಿದಂಥವ್ರು. ಅವರನ್ನು ಸಾಮಾನ್ಯವಾಗಿ ಆಸ್ತಿಕರು ಅಂತ ಹೇಳ್ತಾರೆ. ಧರ್ಮ ದೇವರಲ್ಲಿ ನಂಬಿಕೆ ಇಲ್ಲದವರನ್ನ ನಾಸ್ತಿಕರು ಅಂತ ಗುರುತಿಸ್ತಾರೆ. ಆಸ್ತಿಕರಲ್ಲೇ ಮತ್ತೆ ಎರಡು ವಿಭಾಗ ಮಾಡಿದ್ದಾರೆ ಶರಣರು. ಒಂದು ಸ್ಥಾವರ ಅಂದರೆ ಹೊರಗಿನ ಗುಡಿಗುಂಡಾರಗಳಲ್ಲಿ ಪ್ರತಿಮೆಗಳನ್ನು ದೇವರು ಅಂತ ನಂಬಿ ಪೂಜೆ ಮಾಡೋ ಅಂಥವ್ರು. ಮತ್ತೊಂದು ತಾವೇ ದೇವರು ಅಂತ ಹೇಳಿ ತಮ್ಮಲ್ಲೇ ದೇವರನ್ನು ಕಂಡುಕೊಳ್ಳೋ ಅಂಥವ್ರು. ಶರಣರು ಎರಡನೇ ವರ್ಗಕ್ಕೆ ಸೇರಿದವರು. ಅವರು ಬಾಹ್ಯ ಗುಡಿಯ ಪ್ರತಿಮೆ ಇತ್ಯಾದಿಗಳನ್ನು ನಂಬಿದವರಲ್ಲ. ಬದಲಾಗಿ ಗುರುವಿನ ಮೂಲಕ ದೀಕ್ಷೆಯನ್ನು ಪಡೆದು ಅಂಗದ ಮೇಲೆ ಇಷ್ಟಲಿಂಗವನ್ನು ಧರಿಸಿ ನಿತ್ಯ ತಾವಿದ್ದಲ್ಲೇ ಪೂಜೆ ಮಾಡಿಕೊಳ್ಳುವಂಥವ್ರು. ಅವರು ಎಲ್ಲೆಲ್ಲೋ ದೇವರಿದ್ದಾನೆ ಅಂತ ಹೇಳಿ ಹುಡುಕೊಂಡು ಹೋಗುವಂಥವ್ರಲ್ಲ, ತೀರ್ಥಕ್ಷೇತ್ರಗಳನ್ನು ಸುತ್ತೋ ಅಂಥವ್ರಲ್ಲ, ಪವಿತ್ರ ನದಿಗಳು ಅಂತ ಹೇಳಿ ಎಲ್ಲೋ ಹೋಗಿ ಆ ನದಿಯ ನೀರಿನಲ್ಲಿ ಮುಳುಗೆದ್ದು ಬರೋ ಅಂಥವ್ರಲ್ಲ. ಆದರೆ ಲೋಕದ ಜನರ ಬದುಕಿನ ರೀತಿನೇ ಬೇರೆ. ಅವರು ದೈವಿ ಸಾಕ್ಷಾತ್ಕಾರಕ್ಕಾಗಿ ಮಾಡದಂಥ ಕಾರ್ಯಗಳೇ ಇಲ್ಲ. ಅಂಥ ಕರ್ಮಾಚರಣೆಗಳನ್ನು ಯಾವ ಶರಣರು ಒಪ್ಪಿದವರಲ್ಲ. ಈ ನೆಲೆಯಲ್ಲೇ ಅಲ್ಲಮರ ವಚನವನ್ನು ಗಮನಿಸಬೇಕು. ಅವರು ಪ್ರಸ್ತುತ ವಚನದಲ್ಲಿ ಹೇಳೋದನ್ನು ಮತ್ತೆ ಮತ್ತೆ ನಾವು ಮೆಲುಕು ಹಾಕಬೇಕಿದೆ. ಕಂಡವ್ರನ್ನ ಕಂಡು ಕೌದಿ ಹೊಲಿದ್ರೆ ಆ ಕೌದಿ ಕೆಟ್ಟು ಹೋಗುತ್ತೆ ಅನ್ನುವಂಥ ಮಾತು ಇದೆ. ಅದೇ ರೀತಿ ನಮ್ಮ ಜನರು ದೇವರ ಸಾಕ್ಷಾತ್ಕಾರಕ್ಕಾಗಿ ಎಲ್ಲರಂತೆ ತಾವು ತೀರ್ಥಕ್ಷೇತ್ರಗಳಿಗೆ ಪಾದಯಾತ್ರೆ ಅಥವಾ ವಾಹನ ಯಾತ್ರೆ ಮಾಡ್ತಾರೆ. ಅಲ್ಲಿ ಹೋಗಿ ನದಿಯ ನೀರಿನಲ್ಲಿ ಪವಿತ್ರ ಅಂತ ಹೇಳಿ ಅದರಲ್ಲಿ ಮುಳುಗೇಳ್ತಾರೆ. ಅದೇ ನೀರನ್ನು ಒಂದೋ ಎರಡೋ ಗಿಂಡಿಯಲ್ಲಿ ತುಂಬಿಕೊಂಡು ಬಂದು ತುಪ್ಪದ ಹಾಗೆ ಬೇರೆಯವರಿಗೆ ಕೊಟ್ಟು ತಾವು ಆಗಾಗ ಸ್ವೀಕಾರ ಮಾಡ್ತಾರೆ. ಈಗಂತೂ ಆ ರೀತಿಯ ಹುಚ್ಚು ಹೆಚ್ಚಾಗಿದೆ.
ಪ್ರಯಾಗ್ರಾಜ್ ಪ್ರವಾಸ ಕಳೆದ ಹಲವು ದಿನಗಳಿಂದ ಹೆಚ್ಚಾಗಿದೆ. ಅಲ್ಲಿಯ ತ್ರಿವೇಣಿ ಸಂಗಮದಲ್ಲಿ ಮುಳುಗೆದ್ರೆ ಪಾಪ ನಾಶ ಅಂತ ಹೇಳಿ ಈಗಾಗಲೇ 50 ಕೋಟಿಗಿಂತಲೂ ಹೆಚ್ಚು ಜನರು ಅಲ್ಲಿಗೆ ಹೋಗಿ ಆ ತ್ರಿವೇಣಿ ಸಂಘದಲ್ಲಿ ಮುಳುಗೆದ್ದು ಬಂದಿದ್ದಾರೆ. ಅದರಿಂದ ತಾವು ಪವಿತ್ರವಾದವು ಅಂತ ಭಾವನೆ ಅಷ್ಟೇ ಅಲ್ಲ, ಏನೋ ಸಾಧಿಸಿದವರು ಅನ್ನುವಂಥ ಭ್ರಮೆ ಅವರಲ್ಲಿ ತುಂಬಿ ತುಳುಕ್ತಾ ಇದೆ. ಕೆಲವರು ಅಲ್ಲಿಗೆ ಹೋಗುವಂಥ ಅಥವಾ ವಾಪಸ್ ಬರುವಂಥ ಸಂದರ್ಭದಲ್ಲೇ ತಮ್ಮ ಪ್ರಾಣವನ್ನು ಕೂಡ ಕಳ್ಕೊಂಡಿದ್ದು ಉಂಟು. ಅಲ್ಲಿನ ಜನಸಾಗರದ ನಡುವೆ ನಾನು ಮುಂದೆ ತಾನು ಮುಂದೆ ಅಂತ ಹೇಳಿ ಸಾಗಲಿಕ್ಕೆ ಸ್ಪರ್ಧೆ ಮಾಡಲಿಕ್ಕೆ ಹೋಗಿ ಎಷ್ಟೋ ಜನ ಕಾಲು ತುಳಿತಕ್ಕೆ ಒಳಗಾಗಿ ಪ್ರಾಣ ಕಳ್ಕೊಂಡಿದ್ದು ಉಂಟು. ಮತ್ತೆ ಕೆಲವರು ರೈಲಿನಿಂದ ಇಳಿದು ಆ ಒಂದು ಜನಸಾಗರದಲ್ಲಿ ಮುಂದುವರಿಯುವಾಗ ಆಗಲೂ ಕೂಡ ಜನರ ಕಾಲು ತುಳಿತಕ್ಕೆ ಸಿಕ್ಕು ನುಜ್ಜುಗುಜ್ಜಾಗಿ ಆಸ್ಪತ್ರೆ ಸೇರಿದ್ದಾರೆ, ಸತ್ತಿದ್ದಾರೆ. ಆದರೂ ಜನರಿಗೆ ಜ್ಞಾನೋದಯ ಆಗಿದೆ ಅಂತ ಹೇಳಲಿಕ್ಕಾಗಲ್ಲ. ದೇವರು ಗುಡ್ಡ ಬೆಟ್ಟಗಳ ಮೇಲೆ ಇದೆ ಅನ್ನುವಂಥ ನಂಬಿಕೆ ಅವರನ್ನು ಮತ್ತೆ ಎಷ್ಟೋ ಗುಡ್ಡ ಬೆಟ್ಟಗಳನ್ನು ಹತ್ತಿ ಇಳಿಯುವಂತೆ ಮಾಡುತ್ತೆ. ಆದರೆ ಶರಣರ ಪರಿಯೇ ಬೇರೆ. ಹಾಗಾಗಿ ಅವರು ಗಂಗೆ, ತುಂಗೆ, ಸರಸ್ವತಿ ಇತ್ಯಾದಿ ನದಿಗಳನ್ನು ಸುತ್ತಿ ಮುಳುಗೆದ್ದವರಲ್ಲ. ಅದರಿಂದ ತಮ್ಮ ಪಾಪ ಕಳೆಯುತ್ತೆ ಅಂತ ನಂಬಿದವರು ಅಲ್ಲ. ಬದಲಾಗಿ ಮತ್ತಷ್ಟು ಪಾಪವೇ ಹೆಚ್ಚಬಹುದು. ನೀರು ಎಷ್ಟೇ ಸ್ವಚ್ಛ ಮತ್ತು ಪವಿತ್ರವಾಗಿದ್ದರೂ ಕೂಡ ಕೋಟಿ ಕೋಟಿ ಜನರು ಆ ನೀರಿಗೆ ಇಳಿದು ಸ್ನಾನ ಮಾಡ್ತಾ ಕೆಲವು ಸಂದರ್ಭದಲ್ಲಿ ಅಲ್ಲೇ ಮಲಮೂತ್ರಗಳನ್ನು ಹೊರಹಾಕಿದರೆ ಆ ಸ್ವಚ್ಛ ಮತ್ತು ಪವಿತ್ರವಾದಂಥ ನೀರು ತನ್ನ ಸ್ವಚ್ಛತೆಯನ್ನು ಮತ್ತು ಪಾವಿತ್ರ್ಯತೆಯನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ. ಬದಲಾಗಿ ಅಲ್ಲೇ ನೀರು ಮತ್ತಷ್ಟು ಅಪವಿತ್ರವಾಗುತ್ತೆ, ಮಲಿನವಾಗುತ್ತೆ. ಇದರಲ್ಲಿ ಯಾವ ಅನುಮಾನವೂ ಇಲ್ಲ. ಅಂಥ ನೀರಿನಲ್ಲಿ ಮುಳುಗೆದ್ರೆ, ಆ ನೀರು ಪವಿತ್ರ ಅಂತ ಕುಡಿದ್ರೆ ಏನೇನು ಅನಾಹುತ ಆಗುತ್ತೆ ಅಂತ ಈ ಸುಜ್ಞಾನಿ ಮಾನವ ಯೋಚನೆ ಮಾಡಬೇಕಲ್ವ? ಅಂಥ ಯೋಚನೆ ಅಲ್ಲಮ ಪ್ರಭುಗಳ ಈ ವಚನದಲ್ಲಿದೆ. ಅವ್ರು ಹೇಳ್ತಾರೆ, ನೀವು ಸುತ್ತಿ ಸುತ್ತಿ ಯಾವ ಗಂಗಾ ತುಂಗಾ ನದಿಯಲ್ಲಿ ಮುಳುಗೆದ್ರೂ ಪ್ರಯೋಜನ ಆಗಲ್ಲಪ್ಪ. ಅಷ್ಟೇ ಅಲ್ಲ, ಶ್ರೀಶೈಲ, ಹಿಮಾಲಯ, ತಿರುಪತಿ, ಧರ್ಮಸ್ಥಳ ಇತ್ಯಾದಿ ಆ ಗುಡ್ಡ ಬೆಟ್ಟಗಳನ್ನು ಹತ್ತಿಳಿದು ಅಲ್ಲಿನ ದೇವರ ದರ್ಶನ ಮಾಡಿ ಬಂದರೂ ಕೂಡ ನೀವು ಮಾಡಿದಂಥ ಪಾಪಕ್ಕೂ ಕಳೆದು ಹೋಗಲ್ಲ. ಇನ್ನು ಕೆಲವರು ಏನೇನೋ ನಿಯಮಾಚರಣೆ ಮಾಡ್ತಾರೆ ಪಾಪ ಕಳ್ಕೊಳ್ಳಿಕ್ಕಾಗಿ. ಉಪವಾಸ ಇರೋದು, ತಣ್ಣೀರಲ್ಲೇ ಸ್ನಾನ ಮಾಡೋದು, ಗಂಟೆಗಟ್ಟಲೆ ಪೂಜೆ ಮಾಡೋದು, ಗುಹೆ ಗೌರಗಳಲ್ಲಿ ಕೂತು ತಪಸ್ ಮಾಡೋದು, ಈ ರೀತಿಯ ವಿಭಿನ್ನ ಕ್ರಿಯೆಗಳನ್ನು ಮಾಡ್ತಾರೆ. ಇಂಥ ನಿತ್ಯ ನಿಯಮಗಳಿಂದ ದೇವರ ಸಾಕ್ಷಾತ್ಕಾರ ಸಾಧ್ಯ ಅನ್ನುವಂಥದ್ದು ಒಂದು ಭ್ರಮೆ. ಕೆಲವರಂತೂ ತಮ್ಮ ದೇಹವನ್ನು ದಂಡಿಸ್ತಾರೆ, ಆದರೂ ಅವ್ರ ಮನದಲ್ಲಿ ಏನೇನೋ ಆಸೆ ಅಂಶಗಳು ತುಂಬಿ ತುಳುಕ್ತಾ ಇರ್ತವೆ. ಇಲ್ಲಿ ಬೇಕಾಗಿರುವಂಥದ್ದು ತನ್ನ ಮನಸ್ಸಿನ ಮೇಲೆ ತಾನು ಹತೋಟಿಯನ್ನು ಸಾಧಿಸಿಕೊಳ್ಳುವಂಥದ್ದು. ಅದಕ್ಕಾಗಿ ಅವನು ಬೇರೆ ಎಲ್ಲಿಗೂ ಹೋಗಬೇಕಾಗಿಲ್ಲ. ಎಲ್ಲೋ ಹೋಗಿ ನೀರಿನಲ್ಲಿ ಮುಳುಗಿ ಎದ್ದು ಬಂದ್ರೂ ಕೂಡ ಅವನ ಮನಸ್ಸಿನ ಆಸೆಯೇನು ಆ ನೀರಿನಲ್ಲಿ ಮುಳುಗಿ ಹೋಗಿರಲ್ಲ. ಯಾವ ಗುಡ್ಡ ಬೆಟ್ಟಗಳನ್ನು ಹತ್ತಿಳಿದ್ರೂ ಅಲ್ಲಿಯ ದೇವರ ದರ್ಶನ ಪಡೆದ್ರೂ ಅವನಲ್ಲಿ ಅಡಗಿರುವಂಥ ಬಯಕೆಗಳ ಹುತ್ತ ಕಡಿಮೆ ಆಗಲ್ಲ. ಇನ್ನೂ ಅದು ಬೇಕು ಇದು ಬೇಕು ಅನ್ನುವಂಥ ಬಯಕೆ ಹೆಚ್ಚುತ್ತಾನೆ ಹೋಗುತ್ತೆ. ಹಾಗಾಗಿ ಮನಸ್ಸು ಮೌನವಾಗಿರುವಂಥ ಕಲೆಯನ್ನು ರೂಢಿಸ್ಕೊಳ್ಬೇಕು. ಆ ನೆಲೆಯಲ್ಲೇ ಬಸವಾದಿ ಶರಣರು ಇಷ್ಟಲಿಂಗವನ್ನು ಕರುಣಿಸಿದ್ದು. ಆ ಲಿಂಗವನ್ನು ನಿತ್ಯ ಪೂಜೆ ಮಾಡೋದ್ರಿಂದ ಮನಸ್ಸಿನ ಚಂಚಲತೆ ನಿವಾರಣೆಯಾಗಿ ಆ ಮನಸ್ಸು ಒಂದ ಕಡೆ ಸ್ಥಿರವಾಗಿರುತ್ತೆ. ಆ ಸ್ಥಿರತೆಯೇ ಭಗವಂತನ ಸಾಕ್ಷಾತ್ಕಾರಕ್ಕೆ ಸಾಧನ. ಹಾಗಾಗಿ ಅತ್ತಲಿತ್ತ ಹರಿಯುವ ಮನಸ್ಸನ್ನು ಒಂದು ಕಡೆ ಸ್ಥಿರಗೊಳಿಸಿದರೆ ಮಹಾಬೆಳಗನ್ನ, ಅಂದರೆ ದೇವರನ್ನ ತಾವಿದ್ದಲ್ಲೇ ಕಾಣ್ಲಿಕ್ಕೆ ಸಾಧ್ಯ ಅನ್ನುವಂಥ ಅನುಭವ ಅನುಭಾವಿ ಅಲ್ಲಮ ಪ್ರಭುದೇವರದು. ಅವರು ತಮ್ಮ ಅನುಭವವನ್ನೇ ಈ ವಚನದಲ್ಲಿ ದಾಖಲಿಸಿದ್ದಾರೆ. ಮನಸ್ಸು ಇಷ್ಟಲಿಂಗದಲ್ಲಿ ತಲ್ಲೀನವಾದರೆ ತಾನು ಬೇರೆ ಲಿಂಗ ಬೇರೆ ಅನ್ನುವಂಥ ಭಾವ ಕರಗಿ ತಾನೇ ದೇವ ಅನ್ನುವಂಥ ಅರಿವು ಕರಗತವಾಗುತ್ತೆ. ಅಲ್ಲಮನ ದಾರಿಯಲ್ಲಿ ನಡೆಯುವ ಸಂಕಲ್ಪ ಇವತ್ತಿನ ಜನರಿಗೆ ಬೇಕಾಗಿದೆ.
ಸುತ್ತಿ ಸುತ್ತಿ ಬಂದಾಡಿಲ್ಲ, ಲಕ್ಷ ಗಂಗೆಯ ಮಿಂದಾಡಿಲ್ಲ. ಸುತ್ತಿ ಸುತ್ತಿ ಬಂದಾಡಿಲ್ಲ, ಲಕ್ಷ ಗಂಗೆಯ ಮಿಂದಾಡಿಲ್ಲ. ಸುತ್ತಿ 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 ಬಂದಾಡಿಲ್ಲ, ಲಕ್ಷ ಗಂಗೆಯ ಮಿಂದಾಡಿಲ್ಲ. ತುಟ್ಟ ತುದಿಯ ಮೇರು ಗಿರಿಯ ಮೆಟ್ಟಿ ಕೂಗಿದಡಿಲ್ಲ, ಇಲ್ಲ ಇಲ್ಲ. ಸುತ್ತಿ ಸುತ್ತಿ ಬಂದಾಡಿಲ್ಲ, ಲಕ್ಷ ಗಂಗೆಯ ಮಿಂದಾಡಿಲ್ಲ. ಸುತ್ತಿ ಸುತ್ತಿ ಬಂದಾಡಿಲ್ಲ, ಲಕ್ಷ ಗಂಗೆಯ ಮಿಂದಾಡಿಲ್ಲ. ಸುತ್ತಿ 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 ಬಂದಾಡಿಲ್ಲ, ಲಕ್ಷ ಗಂಗೆಯ ಮಿಂದಾಡಿಲ್ಲ. ತುಟ್ಟ ತುದಿಯ ಮೇರು ಗಿರಿಯ ಮೆಟ್ಟಿ ಕೂಗಿದಡಿಲ್ಲ, ಇಲ್ಲ ಇಲ್ಲ. ಸುತ್ತಿ ಸುತ್ತಿ ಬಂದಾಡಿಲ್ಲ, ಇಲ್ಲ. ನಿತ್ಯ ನೇಮದಿಂದ ತನುವ ಮೆಟ್ಟಿಕೊಂಡಡಿಲ್ಲ. ನಿತ್ಯ ನೇಮದಿಂದ ತನುವ ಮೆಟ್ಟಿಕೊಂಡಡಿಲ್ಲ. ನಿತ್ಯಕ್ಕೆ ನಿತ್ಯ ನೆನೆವ ಮನವ, ಅಂದಂದಿಗೆ ಅತ್ತಲಿತ್ತ ಹರಿವ ಮನವ. ನಿತ್ಯಕ್ಕೆ ನಿತ್ಯ ನೆನೆವ ಮನವ, ಅಂದಂದಿಗೆ ಅತ್ತಲಿತ್ತ ಹರಿವ ಮನವ. ಚಿತ್ತದಲ್ಲಿ ನಿಲ್ಲಿಸಬಲ್ಲಡೆ ಬಚ್ಚ ಬರಿಯ ಬೆಳಗು ಗುಹೇಶ್ವರ ಲಿಂಗವು. ಸುತ್ತಿ ಸುತ್ತಿ ಬಂದಾಡಿಲ್ಲ, ಲಕ್ಷ ಗಂಗೆಯ ಮಿಂದಾಡಿಲ್ಲ. ಸುತ್ತಿ ಸುತ್ತಿ ಬಂದಾಡಿಲ್ಲ, ಲಕ್ಷ ಗಂಗೆಯ ಮಿಂದಾಡಿಲ್ಲ. ಸುತ್ತಿ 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 ಬಂದಾಡಿಲ್ಲ, ಲಕ್ಷ ಗಂಗೆಯ ಮಿಂದಾಡಿಲ್ಲ.
ತುದಿಯ ಮೇರು ಗಿರಿಯ ಮೆಟ್ಟಿ ಕೂಗಿದಡಿಲ್ಲ, ಇಲ್ಲ ಇಲ್ಲ. ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷ ಗಂಗೆಯ ಮಿಂದಾಡಿಲ್ಲ. ಸುತ್ತಿ ಸುತ್ತಿ ಬಂದಾಡಿಲ್ಲ, ಲಕ್ಷ ಗಂಗೆಯ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.